ಇವತ್ತು ನಮ್ಮಲ್ಲಿ ದುರಾದೃಷ್ಟಕ್ಕೆ ಇರೋದೇ 4-5 ಜನ ಹೀರೋಗಳು. ಅಂದರೆ ಒಂದು ದೊಡ್ಡ ಮಟ್ಟಕ್ಕೆ ಇವಾಗ ನೀವೇ ಹೇಳ್ತಿರಲ್ಲ, ಯಾರು ಇವಾಗ 100 ಜನ ಆರ್ಟಿಸ್ಟ್ ಬಂದರೆ 100 ಜನ ಅಲ್ಲ, ಯಾರು ಸ್ಟಾರ್ ಬರ್ತಾರೋ ಅವ್ರ ಹತ್ರ ನೋಡೋಗ್ತಿರಲ್ಲ. ಹಂಗೆ ನಾನು ಹೇಳೋದು, ತಪ್ಪು ತಿಳ್ಕೊಬೇಡಿ ಇದನ್ನು ಹೇಳ್ತಾ ಇದ್ದೀನಿ ಅಂತ. ಇದೇ ಥರನೇ ಜನಗಳ ಮನಸ್ಸು. ಸೊ ಜನಗಳ ಮನಸ್ಸೇನಿದೆ, ಒಂದು ದೊಡ್ಡ ಸಿನಿಮಾ ಬರಬೇಕು, ಅದು ನೋಡಬೇಕು ಅಂತ ಆಸೆ ಪಡ್ತಾರೆ, ತಪ್ಪಲ್ಲ ಅದು. ಸೊ ಆ ಥರ ಚಿತ್ರಗಳು ಬರ್ತಾ ಇರೋದು ಕಮ್ಮಿ ಇವತ್ತು. ಸೊ ಅದು ಜಾಸ್ತಿ ಆಗಬೇಕು. ವ್ಯಾಪಾರ ವ್ಯವಹಾರದಲ್ಲಿ ಖಂಡಿತವಾಗ್ಲೂ ಚಿತ್ರರಂಗ ಮುಂಚೆ ಕನ್ನಡ ಚಿತ್ರರಂಗ ಯಾವ ರೀತಿ ತೊಡಗಿಸ್ಕೊಂಡಿತ್ತೋ ಅದೇ ಥರ ವ್ಯಾಪಾರ ವ್ಯವಹಾರಗಳಲ್ಲಿ ದೊಡ್ಡ ಮಟ್ಟಕ್ಕೆ ವ್ಯಾಪಾರ ವ್ಯವಹಾರ ಆಗಬೇಕು ಅನ್ನೋದೇ ನಮ್ಮ ಆಸೆ. ಅದು ನನ್ನ ಈಗ ಎಲ್ಲೋ 10 ವರ್ಷಕ್ಕೆ ಮುಂಚೆ 5 ವರ್ಷಕ್ಕೆ ಮುಂಚೆ ವ್ಯಾಪಾರ ವ್ಯವಹಾರ ಮಾಡಿರ್ತಾರೆ, ಚಿತ್ರ ಮಾಡಿರ್ತಾರೆ, ಅವರಿಗೆ ಅನುಭವ ಇರೋದಿಲ್ಲ. ನಾನು ಈಗ ತಾನೇ ಈ ವರ್ಷದಲ್ಲೇ 2 ಚಿತ್ರ ಮಾಡಿದ್ದೀನಿ. ಸೊ ಎಲ್ಲ ಒಳ್ಳೆಯದು ಕೆಟ್ಟದು ಎಲ್ಲ ನನಗೆ ಚೆನ್ನಾಗಿ ಗೊತ್ತಿರೋದ್ರಿಂದ ನಾನು ನಿಮ್ಮ ಮುಖಾಂತರ ಚಿತ್ರರಂಗಕ್ಕೆ ಮತ್ತು ಪ್ರೇಕ್ಷಕರಿಗೆ, ನಮ್ಮ ನಿರ್ಮಾಪಕರಿಗೆ ಎಲ್ಲರಿಗೂ ನಾನು ಅದನ್ನು ಹೇಳ್ತಾ ಇದ್ದೀನಿ. ದಯವಿಟ್ಟು ತುಂಬ ಕಷ್ಟಪಟ್ಟು ದುಡ್ಡನ್ನು ತಂದು ಇಲ್ಲಿ ಸುರಿತಾ ಇದ್ದೀರಾ, ಒಂದು ಸರಿಗೆ 10 ಸರಿ ಯೋಚನೆ ಮಾಡಿ ನಿರ್ಮಾಣ ಮಾಡಬೇಕು. ಪ್ಲ್ಯಾನಿಂಗ್ ಇಲ್ಲದೆ ಮಾಡೋಕ್ಕೆ ಹೋಗಬೇಡಿ, ಪ್ಲ್ಯಾನಿಂಗ್ ಇಲ್ಲದೆ ಮಾಡೋಕ್ಕೆ ಹೋಗಬೇಡಿ. ಇವೆಲ್ಲ ಯೋಚನೆ ಮಾಡಿ ಒಳ್ಳೊಳ್ಳೆ ಚಿತ್ರಗಳನ್ನ ನಿರ್ಮಾಣ ಮಾಡೋದಕ್ಕೆ ನಾವೆಲ್ಲರೂ ಮುಂದಾಗೋಣ ಅನ್ನೋದಕ್ಕೆ ಇವತ್ತು ಈ ಪೂಜೆ ಮುಖಾಂತರ ಎಲ್ಲರಿಗೂ ಒಳ್ಳೆಯದಾಗಲಿ, ಬಂದು ಪ್ರಾರ್ಥನೆ ಮಾಡ್ಕೊಳ್ಳಿ, ಪೂಜೆ ಮಾಡ್ಕೊಳ್ಳಿ, ಆಶೀರ್ವಾದ ಪಡ್ಕೊಂಡು ಹೋಗಿ ಅಂತ ನಾವು ಈ ಪೂಜೆನ ಮಾಡಿದ್ದೀವಿ.
Rockline ಸರ್, ನನ್ನ ಕೊನೆ ಪ್ರಶ್ನೆ ಏನಂದ್ರೆ, ನೀವು ಹೇಳಿದ್ರಿ ಲಾಸ್ಟ್ ಪ್ರೆಸ್ ಮೀಟ್ ಅಲ್ಲಿ ಕ್ಲಾರಿಟಿ ಕೊಟ್ಟಿದ್ರಿ, ಇದು ಚಿತ್ರೋದ್ಯಮಕ್ಕೆ ಒಳ್ಳೇದಾಗ್ಲಿ ಅಂತ ಮಾಡ್ತಿರೋ ಪೂಜೆ ಅಂತ. ಬಟ್ ಸಾಕಷ್ಟು ಜನ ಪ್ರೊಡ್ಯೂಸರ್ ಅಂದ್ರೆ ಕೆಲವರು ಸೋಷಿಯಲ್ ಮೀಡಿಯಾದಲ್ಲಿ ಬರ್ಕೊಂಡಿದ್ದುಂಟು, ಬೇಕಾಗಿರೋದು ಸಿನಿಮಾ ಹೊರತು ಈ ಹೋಮ ಹವನ ಅಲ್ಲ. ಹಿಂದೆ ವೀರಪ್ಪನವರು ಕಿಡ್ನಾಪ್ ಮಾಡಿದಂತ ಸಂದರ್ಭದಲ್ಲಿ ಪೂಜೆ ಮಾಡೋದಕ್ಕೊಂದು ಅರ್ಥ ಇತ್ತು. ದರ್ಶನ್ ಅವರು ಈ ತರದ ಕೊಲೆ ಕೇಸ್ನಲ್ಲಿ ಜೈಲ್ಗೆ ಹೋಗಿರೋದಕ್ಕೆ ಈ ತರದ ಪೂಜೆ ಮಾಡೋ ಅಗತ್ಯ ಇರ್ಲಿಲ್ಲ ಅಂತ. ಒಂದು ಕಲಾವಿದ ಅಂದ್ರೆ ಇಡೀ ಚಿತ್ರೋದ್ಯಮ ಒಂದು ಕುಟುಂಬಕ್ಕೆ ಏನಾದ್ರೂ ಆದ್ರೆ ಎಲ್ಲರೂ ಕೂಡ ಸಾಥ್ ಕೊಡ್ಬೇಕು ಅಂತ ಹೇಳೋರು ಅವರೇ. ಇಡೀ ಉದ್ಯಮ ಒಂದು ಕುಟುಂಬ ಅಂತಾರೆ. ಆ ಕುಟುಂಬದ ಸದಸ್ಯರಲ್ಲಿ ಯಾರಿಗೋ ಒಬ್ರಿಗೆ ಪ್ರಾಬ್ಲಮ್ ಆಗಿದೆ ಅಂದ್ರೆ ಅವ್ರ ಪರವಾಗಿ ನಿಂತು ಏನೋ ಮಾಡ್ತೀವಿ ಅಂತ ಹೊರಟಾಗ ಈ ತರದ ಅಡ್ಡಗಾಲ ಹಾಕ್ತಾರೆ ಅಥವಾ ಕೊಂಕು ಮಾತಾಡ್ತಾರೆ. ಏನ್ ಹೇಳ್ತೀರಾ ಅಂತವ್ರ ಬಗ್ಗೆ ಅನ್ನುವಂಥದ್ದು?
ಅವ್ರವ್ರ ಅಭಿಪ್ರಾಯ ಅದು ತಪ್ಪೇನಿಲ್ಲ, ಅವ್ರು ಮಾತಾಡೋದ್ರಲ್ಲಿ ತಪ್ಪೇನಿಲ್ಲ. ಈಗ ಏನಾಗುತ್ತಮ್ಮ, ನಾನು ಅದು ಮೊನ್ನೆ ಹೇಳಿದೆ, ನಾನು ದರ್ಶನ್ ಅವ್ರ ಮೇಲೆ ಪ್ರೀತಿ ವಿಶ್ವಾಸ ಇಲ್ಲ ಅಂತಿಲ್ಲ. ನಾನು ಒಬ್ಬ ನಮ್ಮ ಕನ್ನಡ ಚಿತ್ರರಂಗದ ಒಬ್ಬ ನಟನಾಗಿ, ಒಬ್ಬ ಚೆನ್ನಾಗಿ ಪರಿಚಯ ಇರುವಂಥ ಒಬ್ಬ ವ್ಯಕ್ತಿಯಾಗಿ ನನಗೆಲ್ಲ, ಹಾಗಾಗಿ ನಾನು ಮೊನ್ನೆ ಹೇಳ್ದಾಗೆ ಹಾಗಂತ ನಾನು ಈ ಜಾಗನ ಬಳಸ್ಕೊಂಡು ದರ್ಶನ್ಗೋಸ್ಕರನೇ ಈ ಪೂಜೆ ಮಾಡ್ತಾಯಿದ್ದೀನಿ, ಪುಣ್ಯ ಏನೋ ಹೇಳ್ತಾರಲ್ಲ ಅದನ್ನು, ಅದು ಅವ್ರ ಅನಿಸಿಕೆ, ನನ್ನ ಅನಿಸಿಕೆ ನಾನು ಇಷ್ಟೊತ್ತು ತಮ್ಮಲ್ಲಿ ಹಂಚ್ಕೊಂಡಿದ್ದೀನಿ. ಅವ್ರವ್ರ ಭಾವನೆ ಏನೇನಿದೆ ಅಂತ ನಾವು ಯಾಕೆ ಅದ್ರ ಬಗ್ಗೆ 100 ಜನ 100 ಮಾತಾಡ್ತಾರೆ, ಅದ್ರಿಗೆಲ್ಲ ನಾನು ಮಾತಾಡೋಕ್ಕೂ ಹೋಗೋದಿಲ್ಲ. ಏನಾಗುತ್ತೆ, ಚಿತ್ರರಂಗದಲ್ಲಿ ಕಾರ್ಮಿಕರಿಗೆ ದುಡ್ಡು ಕೊಡ್ಬೋದಾಗಿತ್ತು, ಈ ಥರ ಪೂಜೆ ಮಾಡೋ ಬದಲು ಅಂತ ದುಡ್ಡು ಕೊಡೋದಕ್ಕೆ ಮಾಡ್ತಾ ಇರೋದು ಇದು. ಮಾತಾಡೋರು ಯಾರು ಒಬ್ಬೊಂದು ದಿನ ಬಂದು ಆ ಕಾರ್ಮಿಕರ ಬಗ್ಗೆ ಯೋಚನೆ ಮಾಡಿಲ್ಲ. ಮಾತಾಡಿದವರು, ಹೇಳಿಕೆ ಕೊಟ್ಟವರು ಸುಮಾರು ಜನ ಯಾರು ಬಂದು ಒಂದಿನ ಬಂದು ಅವ್ರನ್ನ ಯಾರು ಆಯ್ತಪ್ಪ ಕೋವಿಡ್ ಟೈಮಲ್ಲಿ ಯಾರು ಬಂದು ನಿಂತ್ಕೊಂಡು ಮಾಡಿದ್ರು ಇಲ್ಲಿ? ಯಾರು ಮಾಡಿದ್ರು? ಅಂಬರೀಷ್ ಅವರು ಇಲ್ಲ ಅಂತ ನಾವೇನು ಅಂಬರೀಷ್ ಅವರು ಪಾಲ್ಸ್ಕೊಂಬಂದಿದ್ದು ನಾವು ಪಾಲ್ಸ್ಕೊಬರ್ಬೇಕು. ಅಂಬರೀಷ್ ಅವರ ಈ ಸಂದರ್ಭದಲ್ಲಿ ಏನು ಮಾಡ್ತಾಯಿದ್ರು, ಅದರಲ್ಲಿ ಅಟ್ಲೀಸ್ಟ್ ನಾವು ಒಂದು ಪ್ರಯತ್ನ ಪಟ್ಟು ಏನು ಮಾಡಬೇಕು ಅಂತೇಳಿ ಮೇಡಮ್ ಅವ್ರನ್ನ ನಾವು ಮುಂದೆ ಕರೆಸಿ ಅವರು ಒಂದು ಸ್ಥಾನಮಾನ ಪಡೆದಿದ್ರಿಂದ ಸುಮಾರು ಜನ ರಾಜ್ಯದ ಮಂತ್ರಿಗಳಲ್ಲಿ ಎಲ್ಲರ ಹತ್ರ ರಿಕ್ವೆಸ್ಟ್ ಮಾಡಿ ಮೆಡಿಕಲ್ ಕಿಟ್ ಆಗ್ಬೋದು, ಫುಡ್ ಕಿಟ್ ಆಗ್ಬೋದು, ವ್ಯಾಕ್ಸಿನೇಷನ್ ಆಗ್ಬೋದು, ಸುಮಾರು ಇಲ್ಲಿ ನಿಂತ್ಕೊಂಡು ಎಷ್ಟು ಮಾಡಿದ್ರು ನಿಮಗೆ ಗೊತ್ತಿದೆ. ಸೊ ಯಾವತ್ತೂ ನಾವೇನು ಬಿಟ್ಟಿಲ್ಲ ಅದನ್ನು. ಮಾತಾಡೋರು ಮಾತಾಡ್ತಾರೆ ಅನ್ನೋದಕ್ಕೆಲ್ಲರಿಗೂ ಉತ್ತರ ಕೊಡೋಕೆ ನಾನು ರೆಡಿ ಇಲ್ಲಮ್ಮ. ಅವ್ರವ್ರ ಅಭಿಪ್ರಾಯ ಒಳ್ಳೇದು ಬಯಸಿದ್ರು ಸರಿ, ಕೆಟ್ಟದ್ದು ಬಯಸಿದ್ರು ಸರಿ, ಇಲ್ಲ ನಾವು ಮಾಡ್ತಾರೆ ಸರಿ ಇಲ್ಲ ಅಂತ ಅವ್ರ ಭಾವನೆ ಇದ್ರು ಅವರನ್ನು ಅಟ್ಲೀಸ್ಟ್ ಮುಂದೆ ಬಂದು ನಿಂತ್ಕೊಂಡು ಮಾಡಲಿ. ಹಾಗಾದ್ರೂ ಈಗ ನನ್ನ ಅಭಿಪ್ರಾಯ ಅದೇ. ಈಗ ಅವ್ರ ಅಭಿಪ್ರಾಯನೂ ಬೇರೆ ಒಂದು ಅಂಗ ಅಂದರೆ ಮೀನ್ಸ್ ಟು ಸೇ ಒಂದು ಡಿಪಾರ್ಟ್ಮೆಂಟ್ಗೆ ಊಟ ತಿಂಡಿ ಕೊಡೋದು, ಅವ್ರಿಗೆ ಕಾರ್ಮಿಕರು ನೋಡ್ಕೋಬೋದಲ್ಲ ಅಂತ ಹೇಳ್ತಾರೆ. ಬಂದು ಮಾಡಲಿ ಅವರು, ಸಂತೋಷನೇ. ನಾವು ಅದ್ರ ಬಗ್ಗೆ ಏನೂ ಇಲ್ಲ. ನಮ್ಮ ಕಡೆಯಿಂದ ಏನಾದರೂ ಬೇಕು ಅಂದರೂ ನಾವು ಅದ್ರ ಜೊತೆ ಜೊತೆ ಸೇರ್ಕೊಂಡು ಮಾಡ್ತೀವಿ. ಅದ್ರ ಬಗ್ಗೆ ನಾವು ಯಾವುದೇ ಥರದ ನಮಗೆ ಇನ್ನೊಬ್ರು ಏನೋ ಮಾತಾಡಿದ್ರು ಅವ್ರು ಇಷ್ಟ, ಅದು ಎಲ್ರಿಗೂ ವಾಕ್ ಸ್ವಾತಂತ್ರ್ಯ ಇದೆ, ಮಾತಾಡ್ಕೊಳ್ಳಿ, ಏನು ತೊಂದರೆ ಇಲ್ಲ.
ಸರ್, ಒಂದಷ್ಟು ನಾಗ ದೈವ ಆರಾಧನೆ ವೇಳೆಯಲ್ಲಿ ಒಂದಷ್ಟು ಸಲಹೆಗಳು ಬರ್ತವೆ.
ಹೇಳಿದ್ರು.
ಹೇಳ್ದೆ
ಅದರಲ್ಲಿ ಕೂಡ ಕಾಮ, ಕ್ರೋಧ, ಮದ, ಇದೆಲ್ಲ ಒಂದಷ್ಟು ಹಿಡಿತದಲ್ಲಿ ಇರಬೇಕು ಅನ್ನುವಂಥ ಸಲಹೆ ಕೂಡ ಸಿಕ್ಕಿದೆ ಅನ್ನುವಂಥದ್ದು.
ಇದನ್ನು ನಾನು ಇವತ್ತು ಕೇಳಲಿಲ್ಲ. ಈ ಭಗವಂತ ಏನು ಇವತ್ತು ನಮಗೆ ಜ್ಞಾಪಿಸಿದ್ದು, ಇವತ್ತು ಕಲ್ತಿದ್ದಲ್ಲ ಅದು. ನೀವು ಹೇಳಿದ್ರಲ್ಲ ಅದೆಲ್ಲ ಹಿಡ್ತಾ ಇಲ್ಲ ಅಂದರೆ ನನಗೆ ಈ ಸ್ಥಾನಮಾನ ಸಿಗ್ತಾ ಇಲ್ಲ. ನಮ್ಮೆಲ್ಲರಿಗೂ ಅಷ್ಟೇ, ನನಗೆ ಅಲ್ಲ ಎಲ್ಲರಿಗೂ. ಅದೆಲ್ಲ ಹಿಡಿತದಲ್ಲಿರೋದ್ರಿಂದಲೇ ನಮಗೆ ಸ್ಥಾನಮಾನ ಭಗವಂತ ಕೊಟ್ಟಿರೋದು. ಅದನ್ನು ಹೆಚ್ಚಿಸ್ತಾನೆ ದೇವರು. ಇಲ್ಲಿವರೆಗೂ ನೀವು ಅದನ್ನು ಕಾಪಾಡ್ಕೊಂಡು ಬಂದಿದ್ದೀರಾ, ಮುಂದಕ್ಕೂ ಅದನ್ನು ಕಾಪಾಡ್ಕೊಂಡು ಹೋಗಿ. ಯಾವುದೇ ಥರದ ನಿಮಗೆ ಒಂದು ಸ್ಥಾನಮಾನ ಸಿಕ್ಕಿದೆ ಅಂತ ದುರಹಂಕಾರ ಪಡಬೇಡಿ, ಇಲ್ಲ ಇನ್ನೊಬ್ರಿಗೆ ಕೆಟ್ಟದ್ದು ಬಯಸಬೇಡಿ, ಇಲ್ಲ ಕೆಟ್ಟದ್ದು ಮಾಡೋಕ್ಕೆ ಹೋಗಬೇಡಿ ಅನ್ನೋ ಒಂದು ಸಿಗ್ನಲ್ ಭಗವಂತ ಕೊಡ್ತಾನೆ ಅಷ್ಟೇ ನನ್ನ ಅಭಿಪ್ರಾಯ ಇದು. ಸೊ ಅದನ್ನು ನೀವು ಮಾತಾಡೋರು ಮಾತಾಡ್ತಾರೆ, ನಾವು ಅದನ್ನು ತಲೆ ಕೆಡಿಸ್ಕೊಳ್ಳಲ್ಲ. ಭಗವಂತ ಇವತ್ತೇನು ಆಶೀರ್ವಾದ ಮಾಡಿದ್ದಾನೆ ಇಡೀ ಎಲ್ಲರಿಗೂ, ಇಡೀ ಚಿತ್ರೋದ್ಯಮ ಒಳ್ಳೆಯದಾಗಲಿ ಅನ್ನೋ ನಾವು ಈ ಒಂದು ಪ್ರಯತ್ನದಲ್ಲಿ ನಾವೇನು ಪೂಜೆ ಮಾಡಿದ್ವಿ ಅದು ಫಲಿಸಿದೆ ಅಂತ ನನಗೆ ನಂಬಿಕೆ ಇದೆ. ಎಲ್ಲರೂ ಅದನ್ನು ಪಾಲಿಸ್ಕೊಂಡು ಹೋಗೋಣ ಅನ್ನೋದೇ ನನ್ನ ಅಭಿಪ್ರಾಯ.
ಸರ್, ಕನ್ನಡ ಜನತೆಗೆ ಹೇಳೋದಾದ್ರೆ, ಚಿತ್ರಮಂದಿರಕ್ಕೆ ಬನ್ನಿ ಅಂತ ಹೇಳೋದಾದ್ರೆ?
ತುಂಬ thanks. ಇದನ್ನು ನಾನು ಫಸ್ಟ್ ಡೇ ಫಸ್ಟ್ ಸಿನಿಮಾ ಮಾಡಿದ್ನಲ್ಲ ಅವತ್ತಿಂದಲೂ ಹೇಳ್ತಾ ಇದ್ದೀನಿ. ಚಿತ್ರರಂಗನ ಉಳಿಸಿ, ಜನ ಸಿನಿಮಾ ನೋಡೋರು ಕನ್ನಡ ಚಿತ್ರಗಳನ್ನ ಬಂದು ಥಿಯೇಟ್ರಲ್ಲೇ ಸಿನಿಮಾ ನೋಡಿ ಅಂತ ನಾನು ಸುಮಾರು ಹೇಳ್ತಾ ಇರ್ತೀವಿ. ಇವತ್ತಿಗೂ ಹೇಳ್ತೀನಿ, ಅವತ್ತಿಂದಲೂ ಹೇಳ್ಕೊಂಬಂದಿದ್ದೀನಿ. ನೀವೆಲ್ಲರೂ ಅದಕ್ಕೆ ಸ್ವಲ್ಪ ಕೈ ಜೋಡಿಸಿ ಅಂತ ಕೇಳ್ಕೊತೀನಿ ಅಷ್ಟೇ.
Thank you sir.
Thank you.
Thank you sir.
ಅಂದ್ಕೊಂಡಾಗೆ ಪೂಜೆ ಕಾರ್ಯಕ್ರಮ ತುಂಬ ಚೆನ್ನಾಗಾಯಿತು, ಸಂತೋಷ ಆಯಿತು. ಒಳ್ಳೆ ಪೂಜೆ ಮಾಡಿಕೊಟ್ರು. ಅಂದ್ಕೊಂಡಾಗೆ ನಾವು ಆಸೆ ಪಟ್ಟಂಥ ಒಂದು ಚಿತ್ರರಂಗದ ಒಂದು ಎಲ್ಲರನ್ನೂ ಇಡೀ ಚಿತ್ರೋದ್ಯಮ ಭಾಗವಹಿಸಿದ್ದು ತುಂಬ ಸಂತೋಷ ಆಯಿತು.
ಒಂದಷ್ಟು ಸಲಹೆ ಸೂಚನೆಗಳನ್ನ ಕೊನೆಯಲ್ಲಿ ಗಣಪತಿ ಶ್ರೀಗಳು ಕೊಡ್ತಾ ಇದ್ರು ತಮಗೆ. ಏನೆಲ್ಲ ಹೇಳಿದ್ರು, ಏನು?
ಅವರು ಹೇಳೋದದೇ, ಇವತ್ತು ನಡೀತಾ ಇರೋಂಥ ಒಂದು ಸಮಾಜದಲ್ಲಿ ಏನೇನು ನಡೀತಾ ಇದೆ ಅದ್ರ ಬಗ್ಗೆ ಅವರ ಒಂದು ದೇವರು ಅಂತ ನಾನು ನಂಬ್ತೀನಿ ಅವರನ್ನು. ಸೊ ದೇವರ ವಾಕ್ಯ ಅವೆಲ್ಲ. ಸೊ ಒಬ್ಬ ಮನುಷ್ಯನ ಸರಿ ತಪ್ಪುಗಳನ್ನು ಹೇಗೆ ತಿದ್ಕೋಬೇಕು ಅನ್ನೋದನ್ನು ಅವ್ರು ಆಶೀರ್ವಾದ ಮಾಡೋದು.
ಒಂದಷ್ಟು ಅಪಸ್ವರಗಳಿತ್ತು ಸರ್, ತಮಗೂ ಗೊತ್ತಿದೆ, ಅದು ತಮ್ಮ ಗಮನಕ್ಕೂ ಬಂದಿದೆ. ಅವರೆಲ್ಲರಿಗೂ ಕೂಡ ಒಂದು ಕ್ಲಾರಿಫಿಕೇಶನ್ ಸಿಕ್ತು ಅನ್ಸುತ್ತೆ ಈ ಪೂಜೆ ಪುನಸ್ಕಾರಗಳೆಲ್ಲ ಮುಗಿದ ಮೇಲೆ.
ನಾನು ಅದ್ರ ಬಗ್ಗೆ ಮಾತಾಡೋಕ್ಕೆ ಹೋಗೋದಿಲ್ಲ. ಈಗ ಏನಾಗುತ್ತೆ, ಭಗವಂತನ ಯಾರು ಕೈ ಮುಗಿಯಲ್ಲ ಹೇಳಿ? ಯಾರು ಪೂಜೆ ಮಾಡಲ್ಲ ದೇವರನ್ನು? ನಾವೆಲ್ಲರೂ ಪೂಜೆ ಮಾಡ್ತೀವಿ. ಆ ಪೂಜೆ ಮಾಡೋವಂಥ ವ್ಯಕ್ತಿಗಳಲ್ಲಿ ಒಬ್ಬೊಬ್ಬರು ಒಂದೊಂದು ಮನಸ್ಸು ಇರ್ಬೋದು. ಅದು ತಪ್ಪು ಅಂತ ನಾನು ಹೇಳೋದು ತಪ್ಪಾಗುತ್ತೆ. ನಾನು ಯಾವತ್ತೂ ಯಾವಾಗಲೂ ಎಲ್ಲರನ್ನೂ ಒಂದೇ ಸಮ ನೋಡೋವಂಥ ವ್ಯಕ್ತಿ. ಒಂದು ವೇಳೆ ಏನಾದರೂ ನನ್ನಿಂದ ತಪ್ಪಾಗಿದೆ ಅಂದರೆ ನಾನೇ ಓಪನಾಗಿ ಕೇಳ್ತೀನಿ, ನಾನೇ ಫೋನ್ ಮಾಡಿ ಕೇಳ್ತೀನಿ, ನನ್ನಿಂದ ಏನಾದ್ರು ತಪ್ಪಾಗಿದ್ದರೆ ದಯವಿಟ್ಟು ಹೇಳಿ, ನಾನು ತಿದ್ಕೋತೀನಿ ಅಂತ. ಸೊ ನನಗೆ ಆ ಥರ ಒಂದು ತುಂಬ ದೊಡ್ಡ ಮನಸ್ಸು ದೇವ್ರು ಕೊಟ್ಟಿರೋದ್ರಿಂದ ನಾನು ತಲೆ ಕೆಡ್ಸ್ಕೊಳಕ್ಕೆ ಹೋಗಲ್ಲ.
ಒಂದಷ್ಟು ಜನ ಅರ್ಜೆಂಟ್ಸ್ ಕಾಣಿಸ್ತಾ
ಆಗುತ್ತಲ್ವಾ, ಶೂಟಿಂಗು ಎಲ್ಲ ಇರ್ತದೆ. ಎಲ್ಲರೂ ಫೋನ್ ಮಾಡಿದ್ರು ಬೆಳಿಗ್ಗೆ ಪಾಪ ನನಗೆ, ಇರೋರೆಲ್ಲ ಬಂದಿದ್ದಾರೆ. ಇಲ್ಲಿ ಇಲ್ಲ ಶೂಟಿಂಗು ಇದ್ದಾಗ we can't ಅಲ್ವಾ. ಸೊ ಅವರ ಒಂದು ಯಾವುದೇ ನಿರ್ಮಾಪಕನಿಗೂ ತೊಂದರೆ ಆಗಬಾರ್ದು ಅನ್ನೋ ಉದ್ದೇಶದಿಂದ ನಾನು ಯಾವುದಕ್ಕೂ ಯಾರಿಗೂ ಒತ್ತಾಯ ಮಾಡೋಕ್ಕೆ ಹೋಗಿಲ್ಲ ಅಷ್ಟೇ.
ಓಕೆ, ಅಂದರೆ ಇವತ್ತಿನಿಂದ ಇನ್ನೊಂದು ಹೊಸ ಪಾಸಿಟಿವ್ ವೈಬ್ ಇಡೀ ಚಿತ್ರರಂಗಕ್ಕೆ ಸಿಗುತ್ತೆ.
ನನಗೆ 100ಕ್ಕೆ 100 ಆ ನಂಬಿಕೆ ಇದೆ, ಸಿಗುತ್ತೆ, ಸಿಗಬೇಕು. ಎಲ್ಲರ ಒಂದು ಅಂಡರ್ಸ್ಟ್ಯಾಂಡಿಂಗಲ್ಲಿ ನಾವು ಈ ಒಂದು ಜಾಗನ ಹಿರಿಯರು ಕಟ್ಟಿದಂಥ ಒಂದು ಚಿತ್ರರಂಗ ಇದು. ನನಗೆ ತುಂಬ ಮುಖ್ಯವಾಗಿ ಅದನ್ನು ನಾನು ಹೇಳೋಕ್ಕೆ ಇಷ್ಟಪಡ್ತೀನಿ. ನಾನು ಒಬ್ಬ ಸಾಧಾರಣ ನಿರ್ಮಾಪಕನ ಜೊತೆ ನಾನು ಬಂದಿದ್ದೀನಿ. ನಿರ್ಮಾಪಕರ ಥರ ಇದ್ದಿದ್ದರೆ ನನಗೂ ಇವೆಲ್ಲ ಗೊತ್ತಾಗ್ತಾ ಇರಲಿಲ್ಲ. ಒಂದು ಈ ಚಿತ್ರರಂಗನ ಯಾವ ರೀತಿ ಕಟ್ಟಿದ್ರು ಅಂತ ಡಾಕ್ಟರ್ ರಾಜ್ಕುಮಾರ್ ಅವರು, ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರು ಸಂದರ್ಭ ಬಂದಾಗ ನೂರಾರು ಸರಿ ಸಿಕ್ಕಿ ಮಾತಾಡ್ತಾ ಇರ್ತೀವಿ. ಆ ಮಾತಾಡೋದ್ರಲ್ಲಿ ಅವ್ರು ಬರೀ ಚಿತ್ರರಂಗದ ವಿಷಯನೇ ಮಾತಾಡ್ತಾ ಇದ್ದಿದ್ದು. ಚಿತ್ರರಂಗ ಯಾವ ರೀತಿ ಕಟ್ಟಿದ್ರು, ಅವ್ರು ಯಾವ ರೀತಿ ಒಂದೊಂದು ಮೂಟೆ ಅಕ್ಕಿನೂ ಕಲೆಕ್ಟ್ ಮಾಡಿ ಕಲಾವಿದರಿಗೆ ಎಲ್ಲರಿಗೂ ಸೇರಿಸಿ ಊಟ ಸಿಕ್ಕಿದ್ರೆ ಸಾಕು ಅನ್ನೋ ಒಂದು ಸಂದರ್ಭದಿಂದ ಕಷ್ಟಪಟ್ಟು ಈ ಮಟ್ಟಕ್ಕೆ ಬೆಳೆಸ್ಕೊಂಬಂದಿದ್ದೀವಿ ಅನ್ನೋ ಒಂದು ಮಾತನ್ನು ನನಗೆ ಈಗಲೂ ಆ ಮನಸ್ಸಲ್ಲಿ ನಾಟಿದೆ. ಅದು ಅವರು ಬೆಳೆಸ್ಕೊಂಬಂದಂಥ ಈ ಒಂದು ಚಿತ್ರರಂಗನ ಅಂದರೆ ನಾವು ಯಾವ ಜನ್ಮದಲ್ಲಿ ಏನು ಪುಣ್ಯ ಮಾಡಿ ನಾವು ಗೊತ್ತಿಲ್ಲ. ಅಣ್ಣವರಾಗ್ಬೋದು, ವಿಷ್ಣು ಸರ್ ಆಗ್ಬೋದು, ಅಮ್ಮ ಪಾರ್ವತಮ್ಮ ರಾಜ್ಕುಮಾರ್ ಅವರಾಗ್ಬೋದು, ಅಂಬರೀಷ್ ಅವರಾಗ್ಬೋದು, ಶಂಕರ್ನಾಗ್ ಅವರಾಗ್ಬೋದು, ಈ ಥರ ಹಿರಿಯ ಸುಮಾರು ಹಲವಾರು ಕಲಾವಿದರ ಜೊತೆಯಲ್ಲಿ ನೂರಾರು ಸರಿ ಕೂತು ಮಾತಾಡಿ ಆ ಒಂದು ಅದೃಷ್ಟ ಅಂತೀನೋ ಯೋಗ ಅಂತೀನೋ ಗೊತ್ತಿಲ್ಲ, ಆ ಥರ ಭಾವಿಸ್ತೀನಿ ನಾನು. ಅಟ್ಲೀಸ್ಟು ಅವರು ಕಷ್ಟಪಟ್ಟು ಈ ಒಂದು ಚಿತ್ರರಂಗನ ಇಷ್ಟು ದೊಡ್ಡ ಮಟ್ಟಕ್ಕೆ ಬೆಳೆಸಿ, ನಿಮ್ಮೆಲ್ರಿಗೂ ಗೊತ್ತೇ ಇದೆ, ಇಡೀ ರಾಜ್ಯದಲ್ಲ ಇಡೀ ದೇಶದಲ್ಲೇ, ನಮ್ಮ ದೇಶದಲ್ಲಿ ಕಲಾವಿದರ ಭವನ ಅಂತ ಈ ಥರ ಯಾರೂ ಕಟ್ಟಿಲ್ಲ.
ಇದನ್ನು ಕಟ್ಟಬೇಕು ಅಂದರೆ ಇವತ್ತು ನಿಮಗೆಲ್ಲರಿಗೂ ಗೊತ್ತಿದೆ, ಬೆಂಗಳೂರು ಸಿಟಿಯಲ್ಲಿ ಒಂದು 30-40 ಸೈಟ್ ತೊಗೊಂಡು ಒಂದು ಮನೆ ಕಟ್ಟಬೇಕು ಅಂದರೆ ಎಷ್ಟು ಕಷ್ಟ ಇದೆ ಅಂತ ನಿಮ್ಮೆಲ್ಲರಿಗೂ ಗೊತ್ತಿರೋಂಥ ವಿಷಯ. ಇವತ್ತು ಅಂದರೆ ಈ ಒಂದು ಭವನನ ಕಟ್ಟಬೇಕು ಅಂದರೆ ಇವತ್ತು ನಾನು ನೆನೆಸ್ಕೋಬೇಕಾಗಿರೋದು ರಾಜ್ಕುಮಾರ್ ಅವ್ರನ್ನ, ಪಾರ್ವತಮ್ಮ ರಾಜ್ಕುಮಾರ್ ಅವ್ರನ್ನ, ವಿಷ್ಣುವರ್ಧನ್ ಅವ್ರನ್ನ, ಅವರೆಲ್ಲರ ಒಂದು ಆಸೆ ನಾನು ಪಡ್ತೀನಿ, ನೆರವೇರಿಸೋದಕ್ಕೆ ಸರಿಯಾಗಿರೋಂಥ ವ್ಯಕ್ತಿ ಬೇಕು. ಅದು ರೆಬಲ್ ಸ್ಟಾರ್ ಅಂಬರೀಷ್ ಅವರು. ಇಡೀ ಚಿತ್ರರಂಗದ ಒಂದು ಮೇರು ನಟ ಅಂತೇನು ಹೆಸರು ಮಾಡಿ ನಮಗೆಲ್ಲರಿಗೂ ಶಕ್ತಿ, ನಮ್ಮ ಇಡೀ ಚಿತ್ರರಂಗಕ್ಕೆ ಒಂದು ದೇವ್ರ ಥರ ಇದ್ದರು ರಾಜ್ಕುಮಾರ್ ಅವರು. ಅವರೆಲ್ಲ ನಾವು ಕಳ್ಕೊಂಡಿದ್ದೀವಿ ಇವತ್ತು. ಆದರೆ ಅವರು ಹೇಳಿದಂಥ ಮಾತುಗಳನ್ನು, ಅವ್ರು ಕಟ್ಕೊಟ್ಟಂಥ ಚಿತ್ರರಂಗನ, ಚಿತ್ರೋದ್ಯಮನ ನಾವು ಖಂಡಿತವಾಗ್ಲೂ ಬಿಡಬಾರ್ದು. ನಮ್ಮ ರೆಸ್ಪಾನ್ಸಿಬಿಲಿಟಿ ಅದು, ನಮ್ಮ ಜವಾಬ್ದಾರಿ ಅದು. ಆ ಜವಾಬ್ದಾರಿನ ನಾವು ಎಷ್ಟು ನಮ್ಮ ಮಟ್ಟಕ್ಕೆ ನಮ್ಮ ಕೈಲಾಗುತ್ತೋ ಅದನ್ನು ಮಾಡಿ ಚಿತ್ರರಂಗನ ಉಳಿಸ್ಕೋಬೇಕು ಅನ್ನೋದು ನನ್ನ ಆಸೆ. ಅದು ಎಷ್ಟು ಮಟ್ಟಕ್ಕೆ ಸಕ್ಸಸ್ ಆಗ್ತೀನೋ ಗೊತ್ತಿಲ್ಲ. ಈಗ ನಿಮ್ಮೆಲ್ಲರಿಗೂ ಗೊತ್ತಿದ್ದಂಗೆ ನೀವು ಚೇಂಬರಲ್ಲೆಲ್ಲ ನೋಡ್ತಾ ಇರ್ತೀರ. ಸಮಸ್ಯೆಗಳು ಬಂದಾಗ ನಾವು ಚೇಂಬರಲ್ಲಿ ನೂರಾರು ಮೀಟಿಂಗ್ ಮಾಡಿದ್ದೀವಿ. ಸಮಸ್ಯೆಗಳು ಬಂದಾಗ ಯಾವುದೋ ಒಂದು ಸಮಸ್ಯೆ ಇಟ್ಕೊಂಡು ಮಾತಾಡ್ತಾ ಇರ್ತೀವಿ, ಈ ಸಮಸ್ಯೆ ಈ ಥರ ಹೀಗೆ ಇದು ಇದು ಅಂತ. ಬಟ್ ತಕ್ಕ ಮಟ್ಟಿಗೆ ಎಷ್ಟೋ ಒಂದು ಕಡೆ ನ್ಯಾಯ ಸಿಕ್ಕಿದೆ. ಆಮೇಲೆ ಎಲ್ಲೋ ಒಂದು ಕಡೆ ನಮಗೆ ನಾವು ಅಂದ್ಕೊಂಡಂಥ ಸಾಧನೆ ಮಾಡೋಕ್ಕಾಗದಿರೋ ಎಷ್ಟೋ ಇದ್ದಾವೆ. ಸಾಧನೆ ಮಾಡೋಕ್ಕಾಗ್ದಿದ್ದಾಗ ನಾವು ಸರ್ಕಾರದ ಮೊರೆಗೆ ಹೋಗಿದ್ದೀವಿ. ಸರ್ಕಾರದವರು ಅಷ್ಟೇ, ಪಾಪ ಅವ್ರ ಕೈಯಲ್ಲಿ ಏನಾಗುತ್ತೋ ಅದು ಮಾಡಿಕೊಟ್ಟಿದ್ದಾರೆ ನಮಗೆ. ಇವೆಲ್ಲ ಈ ಥರ ಭವನ ಆಗ್ಬೋದು, ಇವೆಲ್ಲ ಮಾಡೋದಕ್ಕೆ ಸರ್ಕಾರ ನಾವು ನಿಜವಾಗ್ಲೂ ಹೇಳ್ತೀನಿ ಪುಣ್ಯ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ. ಬೇರೆ ರಾಜ್ಯಗಳನ್ನ ಕಂಪೇರ್ ಮಾಡಿದಾಗ ನಮ್ಮ ರಾಜ್ಯ ಸರ್ಕಾರ ಚಿತ್ರರಂಗಕ್ಕೆ ಮಾಡಿದಷ್ಟು ಬೇರೆ ರಾಜ್ಯದಲ್ಲಿ ಯಾರೂ ಏನು ಮಾಡಿಲ್ಲ ಅನ್ನೋದನ್ನು ನಾನು ಎಲ್ಲಿ ಬೇಕಾದ್ರೂ ಹೇಳ್ತೀನಿ ನಾನು. ಸೊ ಸರ್ಕಾರ ತಕ್ಕ ಮಟ್ಟಿಗೆ ನಾವು ಕೇಳಿದಾಗ ಎಷ್ಟೆಷ್ಟು ಏನೇನು ಸ್ಪಂದಿಸ್ಬೇಕು ಸ್ಪಂದಿಸಿದ್ದಾರೆ. ಕೆಲವು ವಿಷಯಗಳನ್ನು ಸ್ಪಂದಿಸೋಕ್ಕಾಗದಿರೋದು, ನಮಗೆ ಕೊರತೆ ಇರೋದನ್ನು, ಕುಂದು ಕೊರತೆಗಳನ್ನ ತುಂಬಿಸ್ಕೊಳ್ಳೋದಕ್ಕೆ ಯಾರ ಹತ್ರ ಹೋಗ್ಬೇಕು? ನಾವು ದೇವ್ರ ಮೊರೆನೇ ಹೋಗ್ಬೇಕು. ಕಡೆಯ ಒಂದು ಆಪ್ಷನ್ ಅಂತೀವಿ, ಇಲ್ಲಾಂದರೆ ಕಡೆಯಲ್ಲಿ ಕೊನೆಗೆ ನಮಗೆ ಯಾರೂ ಇಲ್ಲ ಅಂದಾಗ ನಮ್ಮ ದೇವರೇ ಗತಿ ಅಂತೀವಲ್ಲ, ಅದನ್ನು ನಾವು ನಾನು ತುಂಬ ಮುಖ್ಯವಾಗಿ ದೊಡ್ಡಣ್ಣ ನಾವು ಇಬ್ಬರು ಕೂತ್ಕೊಂಡು ಮಾತಾಡುವಾಗ ಏನು ಮಾಡೋಕ್ಕಾಗಲ್ಲ, ಈ ಥರದ್ದು ಒಂದು ಒಳ್ಳೆ, ಯಾಕೆಂದರೆ ನಾನು ತುಂಬಾ ಈ ವರ್ಷದಲ್ಲಿ 2 ಚಿತ್ರಗಳನ್ನ ನಿರ್ಮಾಣ ಮಾಡಿ ಬಿಡುಗಡೆ ಮಾಡಿ ಏನು ಕಷ್ಟ ಅನುಭವಿಸ್ತಾ ಇದೀವಿ ಚಿತ್ರರಂಗ ಅನ್ನೋದು ನನಗೆ ಚೆನ್ನಾಗಿ ಗೊತ್ತು. ಅಟ್ಲೀಸ್ಟ್ ಎಲ್ಲೋ ಒಂದು ಚಿಕ್ಕ ಚಿಕ್ಕ ಪಿಕ್ಚರ್ಗಳಿಗೆ ಪಿಕ್ಚರ್ ರಿಲೀಸ್ ಆಗಿ ಅದರ ರಿಪೋರ್ಟ್ ನೋಡಿಕೊಂಡು ವ್ಯಾಪಾರ ಆಗ್ತಾಯಿತ್ತು. ನಮಗಿರೋದು ಎರಡೇ ಸೋರ್ಸ್. ಒಂದು ಚಿತ್ರ ನಿರ್ಮಾಣ ಮಾಡೋ ಒಬ್ಬ ನಿರ್ಮಾಪಕನಿಗೆ ಎರಡು ಕಡೆಯಿಂದ ದುಡ್ಡು ಬರುತ್ತೆ, ಒಂದು OTT ಪ್ಲ್ಯಾಟ್ಫಾರ್ಮಿಂದ, ಇನ್ನೊಂದು ಬಾಕ್ಸ್ ಆಫೀಸಿಂದ. OTT ಅನ್ನೋದು ಇವತ್ತು ಟೋಟಲಿ ಕನ್ನಡ ಚಿತ್ರಗಳನ್ನು ತಗೊಳ್ಳೋದು ತುಂಬ ನಿಲ್ಲಿಸೇ ಬಿಟ್ಟಿದ್ದಾರೆ. ಎಲ್ಲೋ ಒಂದು ಕಡೆ ದೊಡ್ಡ ದೊಡ್ಡ ಸಿನಿಮಾಗಳು ತಗೋತಾ ಇದ್ರು, ಈಗ ದೊಡ್ಡ ದೊಡ್ಡ ಸಿನಿಮಾಗಳನ್ನು ತಗೋತಾ ಇಲ್ಲ. ಈಗ ಜೊತೆಯಲ್ಲಿ ಚಿತ್ರ ನಿರ್ಮಾಣ ಮಾಡಿದಂಥದ್ದನ್ನು ನಾವು ಡಿಪೆಂಡ್ ಆಗಬೇಕಾಗಿರೋದು ಬಾಕ್ಸ್ ಆಫೀಸ್. ಎಲ್ಲ ಇಡೀ ರಾಜ್ಯದ ಚಿತ್ರಮಂದಿರಗಳ ಬಿಡುಗಡೆ ಆಗ್ತಾ ಇದ್ದಾಗ ಕೆಲವು ಅದು ಪ್ರೇಕ್ಷಕರಿಗೆ ಬಿಟ್ಟಿದ್ದು, ಚೆನ್ನಾಗಿದ್ದರೆ ನೋಡ್ತಾರೆ, ಚೆನ್ನಾಗಿಲ್ಲ ಅಂದರೆ ನೋಡಲ್ಲ ಅನ್ನೋದನ್ನು ಅದನ್ನು ನಾವು ಹೋಗಿಲ್ಲ ಚಿತ್ರ ಯಾಕೆ ಹೋಗಿಲ್ಲ ಅನ್ನೋದ್ರ ಬಗ್ಗೆ ವಿಮರ್ಶೆ ಮಾಡೋಕ್ಕೆ ನಾನು ಇಷ್ಟಪಡಲ್ಲ. ಸೊ ಬಾಕ್ಸ್ ಆಫೀಸಲ್ಲಿ ಎಷ್ಟು ಕಲೆಕ್ಷನ್ ಆಗ್ತಾಯಿದೆ ಅನ್ನೋದನ್ನು ನಿಮಗೆ ಗೊತ್ತು. ಇವತ್ತು ಇಡೀ ಬೇರೆ ರಾಜ್ಯಗಳ ಬೇರೆ ಚಿತ್ರಗಳ ಬೇರೆ ಭಾಷೆ ಚಿತ್ರಗಳು ನಮ್ಮ ರಾಜ್ಯದಲ್ಲಿ ಹಲವಾರು ಚಿತ್ರಮಂದಿರಗಳಲ್ಲಿ ನಮಗೆ ಚಿತ್ರಮಂದಿರ ಸಿಗದೇ ಅಷ್ಟು ತೊಂದರೆ ಆಗ್ತಾಯಿದೆ. ದೊಡ್ಡ ದೊಡ್ಡ ಚಿತ್ರಗಳಿಗೆ, ನಾನು ದೊಡ್ಡ ದೊಡ್ಡ ಚಿತ್ರಗಳಿಗೆ ಹೇಳ್ತಾರೆ, ದೊಡ್ಡ ದೊಡ್ಡ ನಮ್ಮ ಹೀರೋಗಳ ಚಿತ್ರಗಳಿಗೆ ಹೇಳ್ತಾ ಇದ್ದೀನಿ ನಾನು. ಆದರೂ ಅದೆಲ್ಲ ಕಷ್ಟಪಟ್ಟು ಬಿಡುಗಡೆ ಮಾಡಿದ್ಮೇಲೆ ನಮಗೇನು ಬರುತ್ತೆ ಅನ್ನೋದು ತುಂಬ ಮುಖ್ಯ ಆಗ್ತಾಯಿದೆ. ವ್ಯಾಪಾರನೂ ತುಂಬ ಮುಖ್ಯ ಅಲ್ವಾ, ವ್ಯವಹಾರ ತುಂಬ ಮುಖ್ಯ. ಸೊ ನಾನು ಯಾವಾಗಲೂ ಹೇಳ್ತಾ ಇರ್ತೀನಿ, ನಾವು ಚಿತ್ರರಂಗದಲ್ಲಿ ಒಂದು 8 ಜನ, ನಾವು ಎಷ್ಟು ಜನ ಇದ್ದೀವೋ ಸೀನಿಯರ್ ನಿರ್ಮಾಪಕರು ಅಂತೀವಿ, ಇಲ್ಲ ಒಂದು 20-30 ವರ್ಷದ ಚಿತ್ರಗಳು ಮಾಡ್ಕೊಂಬರ್ತಂಥ ನಿರ್ಮಾಪಕರು ಎಷ್ಟು ಜನ ಇದ್ದೀವಿ ಅನ್ನೋದು ನಿಮಗೆಲ್ಲ ಗೊತ್ತಿರೋ ವಿಷಯ. ಆದರೆ ಇವತ್ತು ಕಾರ್ಮಿಕರು ಸಾವಿರಾರು ಜನ ಚಿತ್ರರಂಗದ ಮೇಲೆ ಡಿಪೆಂಡ್ ಆಗಿದ್ದಾರೆ. ದಿನನಿತ್ಯದ ಅವರ ಊಟ ತಿಂಡಿ ಚಿತ್ರರಂಗದಲ್ಲಿ ಕೆಲಸ ಮಾಡಿದ್ರೇ ಅವರಿಗೆ ದಿನನಿತ್ಯದ ಊಟ ತಿಂಡಿ ಆಗಬೇಕು, ಇಲ್ಲಾಂದರೆ ತುಂಬ ಕಷ್ಟ ಇದೆ. ಅಷ್ಟು ಚಿತ್ರಗಳು ಅಷ್ಟು ಜನಕ್ಕೆ ಊಟ ತಿಂಡಿ ಕೊಡಬೇಕಂದ್ರೆ ಚಿತ್ರ ನಿರ್ಮಾಣ ಆಗಬೇಕು. ಚಿತ್ರ ನಿರ್ಮಾಣ ಆಗಬೇಕು ಅಂದಾಗ ಏನಾಗುತ್ತೆ, ನಾವಿದ್ದೀವಲ್ಲ, ನಾವು 4-5 ಜನ 8 ಜನ ಇದ್ದೀವಲ್ಲ, ನಾವು ನಿರ್ಮಾಪಕರು 2 ವರ್ಷಕ್ಕೊಂದು ಸಿನಿಮಾನೋ, 1 ವರ್ಷಕ್ಕೊಂದು ಸಿನಿಮಾನೋ, 3 ವರ್ಷಕ್ಕೊಂದು ಸಿನಿಮಾನೋ ಮಾಡ್ತಾಯಿದ್ದೀವಿ. ಆದರೆ ಇಡೀ ದಿನ ಊಟ ಮಾಡ್ತಾ ಇರೋದು ಈ 250-300 ಜನ ಯಾವ ಹೊಸ ನಿರ್ಮಾಪಕರು ಬಂದಿದ್ದಾರೆ, ಆ ಹೊಸ ನಿರ್ಮಾಪಕರೇ ಇವತ್ತು ಚಿತ್ರರಂಗಕ್ಕೆ ಊಟ ಕೊಡ್ತಾ ಇರೋದು. ನಾವು 4-5 ಜನ ಏನಿದ್ದೀವಿ, ನಾವೆಲ್ಲ ವರ್ಷದಲ್ಲಿ 4-5 ಹಬ್ಬ ಇರುತ್ತೆ. ಆ 4-5 ಹಬ್ಬದ ದಿನ ನಾವು ಇದ್ದಂಗೆ, ಹಬ್ಬದ ಊಟ ಇದ್ದಂಗೆ ನಾವು, ಆದರೆ ದಿನ ಊಟ ಅವ್ರು ಕೊಡ್ತಾ ಇರೋದು. ಅವ್ರನ್ನ ಉಳಿಸ್ಕೊಳ್ಳೋದು ಹೆಂಗೆ ಅನ್ನೋದನ್ನು ನಾನು ತುಂಬ ಒತ್ತಾಯ ಮಾಡ್ತಾ ಇರ್ತೀನಿ ಚೇಂಬರಲ್ಲಿ. ಅವ್ರನ್ನ ಉಳಿಸ್ಕೋಬೇಕು ನಾವು. ಅವರೆಲ್ಲ ಯಾವ ಬ್ಯಾಕ್ಡ್ರಾಪಲ್ಲಿ ಬಂದಿರ್ತಾರೆ, ಒಂದು ರಿಯಲ್ ಎಸ್ಟೇಟು ಇಲ್ಲಾಂದರೆ ರಾಜಕಾರಣದಿಂದ ಯಾವುದೋ ಒಂದೊಂದು ಫೀಲ್ಡಿಂದ ಬಂದು ಚಿತ್ರ ಮಾಡ್ತಾ ಇರ್ತಾರೆ, ಒಂದು ಪ್ಯಾಷನ್ ಇಟ್ಕೊಂಡು. ಅವ್ರನ್ನ ಆಚೆ ಹೋಗಿ ಬಿಡಬಾರ್ದು ನಾವು. ಅವ್ರು ಇನ್ನೊಂದು ಚಿತ್ರ ಮಾಡಬೇಕು, ಅವರಿಂದ ಇನ್ನಿಬ್ಬರು ಬಂದು ಚಿತ್ರ ಮಾಡಬೇಕು. ಇದನ್ನು ಅಮ್ಮ ಹೇಳ್ತಾ ಇದ್ರು ಅವಾಗ, ಪಾರ್ವತಮ್ಮ ರಾಜ್ಕುಮಾರ್ ಅವರು. ಒಂದು ಚಿತ್ರದ ರೆಮ್ಯುನರೇಷನ್ನ ಅಣ್ಣವ್ರು ಕೇಳೋರಂತೆ, ಎಷ್ಟು ತಗೋಬೇಕು ನಾನು, ಎಷ್ಟು ಕೊಡ್ತಾರೆ ನನಗೆ ಅಂತ. ಅವರು ಏನೋ ಒಂದು ಇಷ್ಟು ತಗೋತಾ ಇದೀವಿ ಅಂದಾಗ, ಬೇಡ ಅಷ್ಟು ತಗೋಬೇಡಿ, ಒಂದು 30-40% ಕಮ್ಮಿ ತಗೊಳ್ಳಿ, ಯಾಕೆಂದರೆ ನಿರ್ಮಾಪಕರು ಉಳಿದ್ರೆ, ನಿರ್ಮಾಪಕರಿಗೆ ಲಾಭ ಆದರೆ ಅವನು ಇನ್ನೊಂದು ಚಿತ್ರ ಮಾಡ್ತಾನೆ.
20, 30, 40, 50, 60 ಜಾಸ್ತಿ ಆಗಬೇಕು ಚಿತ್ರ ನಿರ್ಮಾಣಗಳು. ನಾವು ಅದನ್ನು ಪಾಲಿಸಿದ್ರೆ ಆತ ಲಾಭ ಮಾಡ್ದ ಅಂದ್ಕೊಳ್ಳಿ, ಅವನು ಚಿತ್ರ ಮಾಡ್ತಾನೆ, ಅವನು ಒಂದು ನಾಲ್ಕು ಜನ ಕರ್ಕೊಂಬರ್ತಾನೆ. ಇವನು ನೋಡಿ ಇನ್ನೂ ನಾಲ್ಕು ಜನ ಬಂದು ವ್ಯಾಪಾರ ವ್ಯವಹಾರಕ್ಕೆ ಬರ್ತಾರೆ, ಚಿತ್ರ ನಿರ್ಮಾಣಕ್ಕೆ ಬೇಜಾರು ಜನ ಬರ್ತಾರೆ. ಆ ಥರದ ಒಂದು ಕನಸು ಕಟ್ಬೇಕು ನಾವು ಅಂತೇಳಿ ಮಾಡಿದಾಗ ಅದೇ ಥರನೇ ಇದು ಅಮ್ಮ ಹೇಳಿದ ಮಾತು ನನಗೆ. ಅದೇ ಥರನೇ ವಿಷ್ಣು ಸರ್ ಆಗ್ಬೋದು, ಅಂಬರೀಷ್ ಅವ್ರು ಆಗ್ಬೋದು, ಶಂಕರ್ನಾಗ್ ಆಗ್ಬೋದು, ಮಿಕ್ಕ ಆ ಸಂದರ್ಭದಲ್ಲಿದ್ದಂಥ ಪ್ರಭಾಕರ್ ಎಲ್ಲರೂ ಅದನ್ನು ಪಾಲಿಸ್ಕೊಂಬಂದರು. ಚಿತ್ರರಂಗನ ಬೆಳೆಸಬೇಕು, ಉಳಿಸ್ಬೇಕು ಅನ್ನೋ ಒಂದು ಉದ್ದೇಶದಿಂದ ಪಾಲಿಸ್ಕೊಂಬಂದರು. ಅದು ಈ ಮಟ್ಟಕ್ಕೆ ಬಂದು ನಿಂತಿದೆ ಇವತ್ತು.